ತೊಲಗಲಿ ತೊಲಗಲಿ ಹಿಂದೂ ವಿರೋಧಿ ಎಸ್ ಪಿ ಅವರಿಗೆ.
ಪೊಲೀಸ್ ಇಲಾಖೆ ಇವತ್ತು ಇಡೀ ಯೋಚನೆಯನ್ನು ಮಾಡಬೇಕಾಗಿದೆ. ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವವರು ಯಾರು, ಹಿಂದೂ ವಿರೋಧಿಗಳಿಗೆ ಯಾರು?
ಏಕಾಏಕಿಯಾಗಿ ಕಾಂಗ್ರೆಸ್ಸಿನ ಕೈಗೊಂಬೆಯಂತೆ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡ್ತಾ ಇರುವಂತದ್ದು ಪೊಲೀಸ್ ಇಲಾಖೆಗೆ ನಾಚಿಕೆ ಆಗುವಂತ ಸಂಗತಿ.
ಹಿಂದೂ ವಿರೋಧಿ ಎಸ್ ಪಿ ಅವರಿಗೆ.
ಕಾಕಿಯನ್ನ ನಾವು ಬೆಂಬಲಿಸ್ತೇವೆ, ಹಾಗಂತ ಕಾಕಿ ಕಾಂಗ್ರೆಸ್ ಆದ್ರೆ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಇವತ್ತಿನ ಈ ಪ್ರತಿಭಟನೆ ನಡೀತಾ ಇದೆ ಬಂಧುಗಳೇ. ಇಂಥ ನೂರಾರು ಕೇಸುಗಳನ್ನು ಹಾಕೊಂಡೆ ಇವತ್ತಿನ ತನಕ ಈ ಸಂಘಟನೆ ಬೆಳೀತಾ ಬಂದಿದೆ. ಯಾವುದೋ ಒಂದು ಕೇಸುಗಳಿಗೆ ಹೆದರೋದಿಲ್ಲ.
ಈ ರಾಜ್ಯ ಸರ್ಕಾರ ಹಿಂದೂ ಕಾರ್ಯಕರ್ತರ ದಮನ ನೀತಿಯನ್ನು ಅನುಸರಿಸ್ತಾ ಇದೆ ಬಂಧುಗಳೇ.
ಇಡೀ ಜಿಲ್ಲೆಯ ಹಿಂದೂ ಸಮಾಜ ಮುಂದಿನ ದಿನಗಳಲ್ಲಿ ರಸ್ತೆಗೆ ಇಳಿದು ಈ ಇಲಾಖೆಯ ವಿರುದ್ಧ ಹೋರಾಟವನ್ನ ಮಾಡುವಂತಹ ಒಂದು ಮಾನಸಿಕ ಸ್ಥೈರ್ಯಕ್ಕೆ, ಆ ರೀತಿಯ ಇದಕ್ಕೆ ನೀವು ಕಾರಣಕರ್ತರಾಗಬೇಡಿ. ಗೊತ್ತಿರಲಿ ನಿಮಗೆ, ಹಿಂದೂ ಜಾಗರಣ ವೇದಿಕೆ ಸಂಘರ್ಷಕ್ಕಾಗಿಯೇ ಹುಟ್ಟಿಕೊಂಡಿರುವಂತಹ ಸಂಘಟನೆ. ಯಾವ
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಗುರಿಯಾಗಿಟ್ಟುಕೊಂಡು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನ ಹಾಕಿ ಹತ್ತಿಕ್ಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಬಂದಿದೆ. ಸರ್ಕಾರದ ಈ ಧೋರಣೆಯನ್ನ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆಯ ಧೋರಣೆಯನ್ನ ಖಂಡಿಸಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಯಾವುದೇ ಸಾರ್ವಜನಿಕ ದೂರುಗಳು, ಅಶಾಂತಿ, ಯಾವುದೇ ಘಟನೆಗಳಿಲ್ಲಂತ ಸಂದರ್ಭದಲ್ಲೂ ಕೂಡ ಕೇವಲ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಮೊಕದ್ದಮೆಗಳನ್ನ ಹಾಕ್ತಾ ಇರುವಂತದ್ದು ಸರಿಯಲ್ಲ. ತಕ್ಷಣ ಇಲಾಖೆ ನಿಷ್ಪಕ್ಷಪಾತವಾಗಿ ಕೆಲಸವನ್ನ ಮಾಡಬೇಕು, ಕಾಂಗ್ರೆಸ್ಸಿನ ಕೈಗೊಂಬೆಯಂತೆ ಕೆಲಸವನ್ನ ಮಾಡಬಾರ್ದು ಅನ್ನುವಂತ ಆಗ್ರಹವನ್ನ ಮಾಡಿ ಇವತ್ತು ಪ್ರತಿಭಟನೆಯನ್ನು ನಾವು ನಡೆಸ್ತಾ ಇದ್ದೇವೆ. ನೀವು ಗಮನಿಸ್ತಾ ಇದ್ದೀರಿ, ಈ ಸರ್ಕಾರ ಬಂದ ನಂತರ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಮುಸಲ್ಮಾನರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ಬೆಂಬಲವನ್ನ ಕೊಡ್ತಾ ಇದೆ ಅಂತ. ಮುಸಲ್ಮಾನ್ ಸಂಘಟನೆಗಳು ಏನ್ ಮಾಡಿದ್ರು ನಡೆಯುತ್ತೆ, ಹಿಂದೂ ಸಂಘಟನೆ ಕಾರ್ಯಕರ್ತರು ಮನವಿ ಕೊಡ್ಲಿಕ್ಕೆ ಹೋದ್ರೆ ಅವ್ರ ಮೇಲೆ ಎಫ್ I R ಅನ್ನು ಹಾಕುವಂಥದ್ದು, ಒಂದು ಪತ್ರಿಕಾ ಹೇಳಿಕೆಯನ್ನ ಕೊಟ್ರೆ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡುವಂಥದ್ದು. ಒಂದು ರೀತಿ ಉಡುಪಿ ಜಿಲ್ಲೆನಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ವಾಕ್ ಸ್ವಾತಂತ್ರ್ಯನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಇವತ್ತಿನ ಆಡಳಿತ ನಡೆಸ್ಕೊಳ್ತಾ ಇರುವಂಥದ್ದು ಸರಿಯಲ್ಲ ಅನ್ನುವ ಕಾರಣಕ್ಕೆ ಇವತ್ತು ಪ್ರತಿಭಟನೆ ನಡೀತಾ ಇದೆ. ನಾವು ಇದರ ಧೋರಣೆಯನ್ನ ಖಂಡಿಸಿ ಅಧಿವೇಶನದಲ್ಲೂ ಕೂಡ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತೇವೆ. ಸುಮಾರು ಹತ್ತಕ್ಕೂ ಹೆಚ್ಚು ಕಾರ್ಯಕರ್ತರ ಮೇಲೆ ವಿನಾಕಾರಣ ಮೊಕದ್ದಮೆಯನ್ನ ಸರ್ಕಾರ ದಾಖಲಿಸಿದೆ. ಈ ರೀತಿ ಆ, ಕಾಕಿ ಕಾಂಗ್ರೆಸ್ಸಿನ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಬಾರ್ದು. ಪೊಲೀಸ್ ಇಲಾಖೆಯನ್ನ ಮುಂದೆ ಬಿಟ್ಟುಕೊಂಡು ಹಿಂದೂ ಸಂಘಟನೆಯನ್ನ ಹತ್ತಿಕ್ತೀವಿ ಎನ್ನುವಂತ ಭ್ರಮೆಯಲ್ಲಿ ಇವತ್ತು ಸರ್ಕಾರ ಇದೆ. ಇದೇ ರೀತಿ ಟಾರ್ಗೆಟ್ ಅನ್ನ ಮಾಡ್ತಾ ಹೋದ್ರೆ ಪೊಲೀಸ್ ಇಲಾಖೆಗೆ ಕೆಲಸ ಮಾಡ್ಲಿಕ್ಕೆ ಬೇಕಾದಷ್ಟು ವಿಷಯಗಳಿದೆ. ಅದು ಬಿಟ್ಟು ಕೇವಲ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಹಿಂದೆ ತಿರುಗ್ತಾ ಅವರ ಚಲನವಲನಗಳನ್ನ ಗಮನಿಸಿಕೊಂಡು ಅವರ ಹೇಳಿಕೆಗಳನ್ನ ಫಾಲೋ ಮಾಡಿ ಮೊಕದ್ದಮೆಗಳನ್ನ ದಾಖಲು ಮಾಡುವುದು ಸರಿಯಲ್ಲ. ಈ ಕೇಸುಗಳನ್ನು ವಾಪಸ್ ತಗೊಳ್ಳಿ, ಮುಂದೆ ಈ ರೀತಿ ಯಾವುದೇ ರೀತಿ ಆಗದಂತೆ ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಸರ್ಕಾರಕ್ಕೆ.
ಸಹಜವಾಗಿ ಕಾನೂನಿನಲ್ಲಿ ಅವಕಾಶ ಇರೋದು ಹಿಂದೂ ದೇವಾಲಯಗಳಲ್ಲಿ ಅಲ್ಲಿ ವ್ಯಾಪಾರವನ್ನು ಕೂಡ ಜಾತ್ರೆ ಸಂದರ್ಭದಲ್ಲಿ ಹಿಂದೂಗಳಿಗೆ ಕೊಡಬೇಕು ಅಂತ ಕಾನೂನಲ್ಲಿ ಕೂಡ ಇದೆ. ನಾವು ಇದನ್ನ ಹಿಂದೆಯೂ ಕೂಡ ವಿಧಾನಸಭೆಯಲ್ಲಿ ಪ್ರಸ್ತಾವನೆಯನ್ನು ಕೂಡ ನಾವು ಮಾಡಿದ್ದೇವೆ. ಇದನ್ನ ಕೇಳೋದು ತಪ್ಪ. ಹಾಗಾದ್ರೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಸರ್ಕಾರ ಚರ್ಚೆ ಮಾಡಲಿ. ಆದ್ರೆ ಹಿಂದೂ ದೇವಾಲಯದ ಆವರಣದಲ್ಲಿ ಹಿಂದೂಗಳಿಗೆ ಪೂಜೆಗೆ ಅವಕಾಶ ಕೊಡಿ, ಅವಕ ವ್ಯಾಪಾರಕ್ಕೆ ಅವಕಾಶ ಕೊಡಿ ಅಂತ ಕೇಳೋದೇ ತಪ್ಪು ಅಂತ ಆಗ್ಬಿಟ್ರೆ ಹಾಗಾದ್ರೆ ಕರ್ನಾಟಕದಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ವೇ ಇಲ್ವಾ? ಈ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಆಗುತ್ತೆ. ಮನೆ ಒಳಗೆ ಬಂದು ಕೊಟ್ಟಿಗೆಗೆ ಬಂದು ದನ ಕಳ್ಳ ಮಾಡುವವರ ಬಗ್ಗೆ ಸರ್ಕಾರ ಮೃದು ಧೋರಣೆಯನ್ನು ಕೊಡುತ್ತೆ. ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡುವಂತ ಕಾರ್ಯಕರ್ತರ ಮೇಲೆ ಕೇಸನ್ನು ದಾಖಲು ಮಾಡುತ್ತೆ. ಸರ್ಕಾರದ ನಿಲುವುಗಳು ಹೆಂಗಿದೆ ಅನ್ನುವಂಥದ್ದು ಇದರಲ್ಲಿ ಸ್ಪಷ್ಟ ಆಗುತ್ತೆ.
ಇವತ್ತು ಉಡುಪಿ ಜಿಲ್ಲೆಯಲ್ಲಿ ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವಂತಹ, ಹಿಂದುತ್ವದ ಪರವಾಗಿ ಕೆಲಸ ಮಾಡುವಂತಹ, ಧರ್ಮದ ಪರವಾಗಿ ಕೆಲಸ ಮಾಡುವಂತಹ ಏನು ಕಾರ್ಯಕರ್ತರಿದ್ದಾರೆ, ಅವರ ಮೇಲೆ ವಿನಾಕಾರಣ ಕೇಸುಗಳನ್ನು ದಾಖಲಿಸಿ ದಾಖಲಿಸಿ ಹಿಂದೂ ದೌರ್ಜನ್ಯ ನೀತಿಯನ್ನು ಅನುಸರಿಸುತ್ತಿರುವಂತಹ ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ವಿರುದ್ಧ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆ ಆಗಿದೆ. ಪ್ರತಿಭಟನೆಯಲ್ಲಿ ನಾವು ಆಗ್ರಹ ಮಾಡ್ತಿರುವಂತದ್ದು ನಮಗೆಲ್ಲ ಗೊತ್ತೇ ಇದೆ. ಇವತ್ತು ಕಾರ್ಯಕರ್ತರು ಯಾವುದೋ ದರೋಡೆಗಳನ್ನ ಮಾಡಿ, ಯಾವುದೋ ರೇಪನ್ನ ಮಾಡಿ, ಯಾವುದೋ ಅತ್ಯಾಚಾರಗಳನ್ನ ಮಾಡಿ, ಯಾವುದೋ ಬೇರೆ ರೀತಿಯಾದಂತಹ ಅನೈತಿಕ ಚಟುವಟಿಕೆಗಳನ್ನು ಮಾಡಿ ಇವತ್ತು ಕೇಸ್ಗಳನ್ನು ದಾಖಲಿಸ ರೌಡಿ ಶೀಟರ್ಗಳು ಅಥವಾ ಕೇಸ್ಗಳನ್ನು ದಾಖಲಿಸಿಕೊಂಡಿರುವುದಲ್ಲ. ಯಾವ ರಾಷ್ಟ್ರಘಾತಕ ಶಕ್ತಿಗಳಿದೆ, ಯಾವ ಜಿಹಾದಿಗಳಿದ್ದಾರೆ, ಈ ದೇಶವನ್ನ ಒಡೆಯುವಂತಹ ಹುನ್ನಾರಗಳು ನಡೀತಿದೆ, ಅಂತವರ ವಿರುದ್ಧ ನಮ್ಮ ಹೋರಾಟ, ಅಂತವರ ವಿರುದ್ಧ ನಮ್ಮ ಹೋರಾಟ ಆಗಿರ್ಬೇಕಾದ್ರೆ ನೀವು ಪ್ರಾಕ್ಟಿಕಲ್ ಆಗಿ ಒಮ್ಮೆ ಯೋಚನೆ ಮಾಡಿ. ಪೊಲೀಸ್ ಜಿಲ್ಲಾಧಿಕಾರಿ ನಮ್ಮ ಮನವಿ ಇದೆ, ನೀವು ಪ್ರಾಕ್ಟಿಕಲ್ ಆಗಿ ಒಮ್ಮೆ ಯೋಚನೆಯನ್ನು ಮಾಡಿ ಯಾರ ಮೇಲೆ ಯಾವ ಕೇಸ್ ದಾಖಲಿಸಬೇಕೆಂಬುದರ ಬಗ್ಗೆ ಆ ಕೇಸ್ಗಳನ್ನು ದಾಖಲಿಸಿಕೊಳ್ಬೇಕು. ಇವತ್ತು ನಮ್ಮ ಆಗ್ರಹ ಇದೆ, ತಕ್ಷಣ ಯಾವ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂತಹ ಸರ್ಕಾರದ ಏಜೆಂಟ್ ಅಂತ ನೀವು ವರ್ತಿಸಬೇಡಿ. ಇದು ಹಿಂದುತ್ವದ ಫ್ಯಾಕ್ಟರಿ, ಇದು ಯಾವತ್ತೂ ಕೂಡ ಹಿಂದುತ್ವದ ಫ್ಯಾಕ್ಟರಿನೇ. ನಿಮ್ಮ ಯಾವ ಸ್ಟೈಲ್ ಇದೆ, ಆ ಪೊಲೀಸ್ ಇಲಾಖೆ ಸ್ಟೈಲ್ ಅದು ಎಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಆಗಿರ್ಬೋದು, ಆದ್ರೆ ಉಡುಪಿ ಮಂಗಳೂರು ವಿಭಾಗದಲ್ಲಿ ಯಾವತ್ತೂ ಕೂಡ ನಡೆಯುವುದಿಲ್ಲ ಎನ್ನುವಂತಹ ಎಚ್ಚರಿಕೆಯನ್ನು ಕೊಡ್ತಾ ನಾವು ಮತ್ತೆ ಆಗ್ರಹವನ್ನ ಮಾಡ್ತೇವೆ ಸರ್ಕಾರಕ್ಕೆ, ನೀವು ವರ್ಗಾವಣೆಯನ್ನು ಮಾಡಬೇಕು. ಪೊಲೀಸ್ ಇಲಾಖೆ ಇಲಾಖೆಗೆ ಕೂಡ ಆಗ್ರಹ, ಯಾವೆಲ್ಲ ಸುಮೋಟೋ ಕೇಸ್ಗಳನ್ನು ದಾಖಲಿಸಿದಿರಿ ಅದನ್ನು ಹಿಂಪಡಿಬೇಕು. ಕಾರ್ಯಕರ್ತರ ತಾಳ್ಮೆಯನ್ನ ನೀವು ಯಾವತ್ತೂ ಕೂಡ ನೀವು ಅದನ್ನ ತಾಳ್ಮೆಗೆ ಒಂದು ಮಿತಿ ಇದೆ, ಸಹನೆಗೆ ಒಂದು ಮಿತಿ ಇದೆ. ಆ ಸಹನೆಗೆ ನೀವು ಸಹನೆಯನ್ನ ಕಡೆಗಣಿಸುವಂತ ಕೆಲಸವನ್ನ ಮಾಡಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ನಾವು ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಕೊಡ್ತಾ ಇದ್ದೇವೆ. ಜಿಲ್ಲೆಯ ಪೊಲೀಸ್ ಅಧಿಕಾರಿಯ ವಿರುದ್ಧ ನಡೆಯುತ್ತಿರುವಂತಹ ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾನ್ಯ ಶಾಸಕರೇ, ಬಂದಿರುವಂತಹ ಎಲ್ಲ ಆತ್ಮೀಯ ಹಿಂದೂ ಸಜ್ಜನ ಬಂಧುಗಳೇ, ನಮಗೆ ಗೊತ್ತಿರುವಂತೆ ಇವತ್ತು ಪತ್ರಿಕೆಗಳಲ್ಲಿ ಒಂದು ನ್ಯೂಸ್ ಪ್ರಕಟ ಆಗಿದೆ. ಏನಂತ ಕೇಳಿದ್ರೆ, ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ಮಸೀದಿಯನ್ನ ಅದು ತನಿಖೆ ಮಾಡಬೇಕಂತ ಹೋದಾಗ ಅಲ್ಲಿ ಸುಮಾರು ಇಪ್ಪತ್ತೊಂದು ಮಂದಿ ಪೊಲೀಸರ ಮೇಲೆ ಆಕ್ರಮಣಗಳಾಗಿದೆ. ಅನಂತರ ಸುಮಾರು ಮೂರು ಜನ ಸಾವನ್ನಪ್ಪಿದ್ದಾರೆ. ಆನಂತರ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾಗಿ ಪೊಲೀಸ್ ಇಲಾಖೆಯ ಮೇಲೆ ಯಾವ ರೀತಿಯಾಗಿ ಇವತ್ತು ಯಾವ ತುಷ್ಟೀಕರಣ ನಡೆಯುತ್ತಿದೆ, ಆ ಭಾಗ ಆ ಜಾತಿಯ ಜನರು ಯಾವ ರೀತಿಯಾಗಿ ಪೊಲೀಸ್ ಇಲಾಖೆಯ ಮೇಲೆ ಕಾನೂನಿನ ಮೇಲೆ ಆಕ್ರಮಣಗಳನ್ನು ಮಾಡ್ತಿದ್ದಾರೆ ಅಂತ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಮಂಗಳೂರಿನಲ್ಲಿ ಕೂಡ ಇದೇ ರೀತಿ ಆಗಿತ್ತು. ಆನಂತರ ನಮಗೆಲ್ಲ ಗೊತ್ತಿದೆ, ನಮಗೆ ಸ್ವಾತಂತ್ರ್ಯ ಸಿಕ್ಕು ಸಿಕ್ಕಿ ಸುಮಾರು ಎಪ್ಪತ್ತೊಂದು ವರ್ಷ ಆಯ್ತು. ಸ್ವಾತಂತ್ರ್ಯ ಯಾವ ರೀತಿ ಸಿಕ್ಕಿದೆ ಅಂತ ಕೇಳಿದ್ರೆ, ಈ ನಾವು ಇವತ್ತು ಯಾವ ರೀತಿಯಾಗಿ ಯುವ ಜನತೆ ಪ್ರತಿಭಟನೆಯನ್ನ ಮಾಡ್ತಾ ಇದೆ, ಅದೇ ರೀತಿ ಯುವ ಯಾವ ಚಂದ್ರಶೇಖರ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ರಾಜ್ಗುರು ಇರ್ಬೋದು, ಈ ರೀತಿಯ ಇಪ್ಪತ್ತು ವರ್ಷದಿಂದ ಹಿಡಿದು ಮೂವತ್ತು ಮೂವತ್ತೈದು ವರ್ಷದ ಯುವಕರ ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಈ ಕಾನೂನನ್ನ ನಿಮಗೆ ಕೈ ಕೊಟ್ಟಿದ್ದಾರೆ. ಅಂದ್ರೆ ಆ ದೇಶಕ್ಕೋಸ್ಕರ ಯುವಕರ ಬಲಿದಾನ ಆಗಿದೆ. ಆನಂತರ ನಮಗೆ ಕಾನೂನುಗಳು ನಮ್ಮ ಕೈಗೆ ಬಂದು ಇವತ್ತು ಮತ್ತೆ ಯಾವ ರೀತಿಯಾಗಿ ರಾಷ್ಟ್ರೀಯತೆಯ ಪರವಾಗಿ ಕೆಲಸ ಮಾಡುತ್ತಿರುವಂತಹ ಹಿಂದೂಗಳ ಪರವಾಗಿ, ಹಿಂದೂ ಧರ್ಮದ ಪರವಾಗಿ, ದೇಶದ ಪರವಾಗಿ ಕೆಲಸ ಮಾಡುತ್ತಿರುವಂತಹ ಯಾವ ದೇಶಭಕ್ತ ಬಂಧುಗಳಿದ್ದಾರೆ ಅವರ ಮೇಲೆ ಮತ್ತೆ ನಿಮ್ಮ ದೌರ್ಜನ್ಯ. ನಮ್ಗೆ ಗೊತ್ತಿದೆ ಯಾವ ರೀತಿ ಬ್ರಿಟಿಷರ ಯಾವ ಪೊಲೀಸ್ ಇಲಾಖೆಯ ಕಾನೂನಿತ್ತು, ಅದು ಇವತ್ತು ಹೋಗಿದೆ. ಇವತ್ತು ಭಾರತೀಯ ನ್ಯಾಯ ಸಂಹಿತೆ ಎನ್ನುವಂತಹ ಕಾನೂನು ನಮ್ಗೆ ಬಂದಿದೆ. ಇವತ್ತು ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವಂತಹ ಕಾರ್ಯಕರ್ತರ ಮೇಲೆ ನೀವು ದಬ್ಬಾಳಿಕೆಯನ್ನ ಮಾಡ್ತೀರಿ, ಯಾವುದೋ ರಾಜಕೀಯವನ್ನ ಹಿಡಿದುಕೊಂಡು. ಪೊಲೀಸ್ ಇಲಾಖೆ ಇವತ್ತು ಇಡೀ ಯೋಚನೆಯನ್ನ ಮಾಡಬೇಕಾಗಿದೆ. ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವವರು ಯಾರು, ಹಿಂದೂ ವಿರೋಧಿಗಳಿಗೆ ಯಾರು, ಈ ಘಾತುಕ ಶಕ್ತಿಗಳು ಯಾವುದು ಎನ್ನುವುದರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ನೀವು ಕೆಲಸ ಮಾಡಬೇಕಾಗಿದೆ. ಕಾನೂನು ಬಂದಿದೆ, ಎಪ್ಪತ್ತು ವರ್ಷ ಆಗಿದೆ, ಆದ್ರೂ ಕೂಡ ಈ ದೇಶವನ್ನ ಮತ್ತೆ ಯಾವುದೋ ತುಂಡು ತುಂಡಾಗಿರುವಂತಹ ಭಯೋತ್ಪಾದನಾ ಶಕ್ತಿಯಾಗಿ ಮಾರ್ಪಡಬೇಕಾ? ನಾವು ಯೋಚನೆ ಮಾಡ್ಬೇಕಲ್ಲ. ಹಿಂದೂ ಇವತ್ತು ಜಾತ್ರೆಗಳು ನಡೀತವೆ, ಅಂತದ್ರಲ್ಲಿ ಯಾವುದೋ ಜಾತ್ರೆಯಲ್ಲಿ ಯಾವುದೋ ನಮ್ಮ ಜಿಹಾದಿ ಶಕ್ತಿಗಳಿದ್ದಾರೆ, ಆನಂತರ ಅದವರನ್ನ ಇಲ್ಲಿ ಇರಬಾರ್ದು ಎನ್ನುವುದಕ್ಕೆ ಆ ಕಾರ್ಯಕರ್ತರ ಮೇಲೆ ಕೇಸ್ಗಳಾಗುತ್ತೆ. ಯಾವುದೋ ನಮ್ಮ ದಲಿತ ಹಿಂದೂ ಹೆಣ್ಮಗಳ ಮೇಲೆ ಡ್ರಗ್ಸ್ ಗಳನ್ನ ಕೊಟ್ಟು, ಮಾದಕ ವ್ಯಸನಗಳನ್ನ ಕೊಟ್ಟು ಅತ್ಯಾಚಾರಗಳಾಗುತ್ತೆ. ಅದನ್ನು ಪ್ರಶ್ನೆ ಮಾಡಿದಾಗ ಆ ಪ್ರಶ್ನೆ ಮಾಡಿದಂತಹ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ಮಾಡ್ತೀರಿ. ಅಂದ್ರೆ ಸ್ಟೇಷನ್ಗೆ ಹೋಗಿ ಜನಸ್ನೇಹಿ ಪೊಲೀಸ್ ಅಂತ ಹೇಳ್ತೀರಿ ನೀವು, ಜನಸ್ನೇಹಿ ಪೊಲೀಸ್. ಆದ್ರೆ ಸ್ಟೇಷನ್ಗೆ ಹೋಗಿ ನಾವು ಮಾತಾಡಿದಾಗ ತಕ್ಷಣ ನಮಗೆ ತಕ್ಷಣ ನಮಗೆ ಉತ್ತರ ಕೊಡಬೇಕಂತಹ ಪತ್ರಗಳು ಬರುತ್ತೆ. ನಿಮ್ಮ ಮೇಲೆ three fifty five, three fifty four, one nought seven ಸಮಾಜ ಶಾಂತಿಯನ್ನು ಕೆಡಿಸ್ತಿದ್ದೀರಿ ಎನ್ನುವಂತಹ ಪತ್ರಗಳು, ಕಾನೂನಿನ ಲೆಟರ್ಗಳು ನಮಗೆ ಬರುತ್ತೆ, ಅದಕ್ಕೆ ಉತ್ತರ ಕೊಡ್ಬೇಕಂತೆ. ನಾವು ಕಾನೂನನ್ನು ಗೌರವಿಸ್ತೇವೆ, ಸಂವಿಧಾನವನ್ನು ಗೌರವಿಸ್ತೇವೆ ನಾವು. ಆದ್ರೆ ಈ ರೀತಿಯ ಹಿಂದೂ ದೌರ್ಜನ್ಯ ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಎಲ್ಲರೂ ಕೂಡ ಸೇರಿದ್ದೇವೆ. ದೇಶಭಕ್ತಿಯ ನೀವು ನಮಗೆ ಗೊತ್ತಿದೆ, ಇವತ್ತು ಯಾವ ಸರ್ಕಾರ ಇದೆ, ಯಾವ ಸರ್ಕಾರದ ಮುಖ್ಯಮಂತ್ರಿ ಇದ್ದಾರೆ, ಅವರು ಹೇಳ್ತಾರೆ ಇದು ಹಿಂದುತ್ವದ ಫ್ಯಾಕ್ಟರಿ ಅಂತ. ನೀವು ಯೋಚನೆ ಮಾಡ್ಬೇಕು, ಹಿಂದುತ್ವದ ಫ್ಯಾಕ್ಟರಿಯಲ್ಲಿ ಯಾವ ರೀತಿಯಾಗಿರ್ಬೇಕಂತ. ಇದೇನು ಪಾಕಿಸ್ತಾನ ಅಲ್ಲ, ಹಿಂದುತ್ವದ ಫ್ಯಾಕ್ಟರಿ. ಹಿಂದುತ್ವದ ಫ್ಯಾಕ್ಟರಿಯಲ್ಲಿ ಯಾವ ರೀತಿಯಾಗಿ ಇರಬೇಕೆನ್ನುವುದನ್ನು ಯೋಚನೆ ಮಾಡ್ಬೇಕಾಗುತ್ತೆ. ನಾವು ನಿರಂತರವಾಗಿ ಈ ಸಮಾಜದಲ್ಲಿ ರಾಷ್ಟ್ರೀಯತೆ ಪರವಾಗಿ, ಧರ್ಮದ ಪರವಾಗಿ ಕೆಲಸ ಮಾಡುವವರು. ಯಾವುದೇ ದರೋಡೆ, ಯಾವುದೇ ಡ್ರಗ್ಸ್, ಯಾವುದೇ ಮಡ್ಕ, ಯಾವುದ್ರಲ್ಲೂ ಕೂಡ ಭಾಗಿಯಾಗಲಿಲ್ಲ. ಇವತ್ತು ನೀವು ಯಾವ ಯಾವ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನು ದಾಖಲಿಸಿದ್ದೀರಿ, ರೌಡಿ ಶೀಟರ್ಗಳನ್ನು ಹಾಕಿದ್ದೀರಿ, ಯಾರು ಕೂಡ ರೇಪ್ ಮಾಡಲಿಲ್ಲ, ಯಾರು ಕೂಡ ದರೋಡೆಗಳನ್ನ ಮಾಡ್ಲಿಲ್ಲ, ಯಾರು ಕೂಡ ಮಡ್ಕವನ್ನ ಮಾಡ್ಲಿಲ್ಲ. ಇವತ್ತು ಮಡ್ಕ ನಡೀತಾ ಇದೆ, ಅದರ ಬಗ್ಗೆ ನೀವು ಯೋಚನೆ ಮಾಡಿ. ಯಾವುದೋ ಲಾಕಪ್ ಡೆತ್ಗಳಾಗಿದೆ, ಅದರ ಬಗ್ಗೆ ಬಹಿರಂಗವಾಗಿ ಹೇಳಿಕೆಗಳನ್ನು ನೀಡಿ. ಅದು ಬಿಟ್ಟು ಇದು ನಮ್ಮ ಕಾರ್ಯಕರ್ತರ ಮೇಲೆ ನೀವು ದೌರ್ಜನ್ಯವನ್ನು ಎಸಗ್ತೀರಿ. ಯಾವುದೋ ನೀವು ಪ್ರತಿಭಟನೆ ಮಾಡ್ಬೇಕಂತ ಹೇಳಿದಾಗ ಆ ಪ್ರತಿಭಟನೆಯನ್ನ ಪ್ರಜಾಪ್ರಭುತ್ವದ ಹಕ್ಕಿನಡಿಯಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಅದನ್ನು ಹತ್ತಿಕ್ಕುವಂತಹ, ಅದನ್ನು ದಮನ ಮಾಡುವಂತಹ ಕಾರ್ಯಗಳನ್ನು ನೀವು ಮಾಡ್ತೀರಿ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಬಂಧುಗಳೇ, ಇವತ್ತು ನಾವೆಲ್ಲ ಕೂಡ ಪೊಲೀಸ್ ದೌರ್ಜನ್ಯದ ವಿರುದ್ಧ ಯಾವ ಇಲ್ಲಿ ಎಸ್ ಪಿ ಅವರಿದ್ದಾರೆ, ಅವರ ಯಾವ ಹಿಂದೂ ದಮನ ನೀತಿ ಇದೆ ಅದರ ವಿರುದ್ಧ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದನ್ನ ಇದು ಮಿತಿ ಮೀರಬಾರ್ದು ಅಂತ ಹೇಳಿದ್ರೆ ತಕ್ಷಣ ಯಾವ ಎಲ್ಲ ಕೇಸ್ಗಳಿದೆ ಅದನ್ನು ಹಿಂಪಡಿಬೇಕು. ಯಾವ ಸರ್ಕಾರದ ಏಜೆಂಟ್ ಅಂತೆ ನೀವು ವರ್ತಿಸಬೇಡಿ. ಇದು ಹಿಂದುತ್ವದ ಫ್ಯಾಕ್ಟರಿ, ಇದು ಇದು ನಿರಂತರವಾಗಿ ರಾಷ್ಟ್ರೀಯತೆ ಪರವಾಗಿ, ಧರ್ಮದ ಪರವಾಗಿ ಕೆಲಸ ಮಾಡುವಂತಹ ಜಾಗ ಎನ್ನುವಂತ ಮಾತುಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಕಾರ್ಕಳದ ಜನಪ್ರಿಯ ಶಾಸಕರಾದಂತ ಶ್ರೀ ವಿ ಸುನೀಲ್ ಕುಮಾರ್ ಅವರು ಮಾತಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಭಾರತ್ ಮಾತಾ ಕೀ!
ಇವತ್ತಿನ ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶಾಸಕ ಸ್ನೇಹಿತರೆ, ಹಿಂದೂ ಸಂಘಟನೆಯ ಎಲ್ಲ ಕಾರ್ಯಕರ್ತರೇ, ಬಂಧುಗಳೇ, ಕಳೆದ ಕೆಲವು ತಿಂಗಳುಗಳಿಂದ ಉಡುಪಿ ಜಿಲ್ಲೆ ಮತ್ತು ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನ ಕಾರಣಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ಪೊಲೀಸ್ ಇಲಾಖೆ ಮೊಕದ್ದಮೆಗಳನ್ನ ದಾಖಲಿಸ್ತಾ ಇದೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ವಿಚಾರವನ್ನ, ನಮ್ಮ ಸಂಘಟನೆಯನ್ನ ಹತ್ತಿಕ್ಕಬೇಕು ಅನ್ನುವಂತ ಪ್ರಯತ್ನವನ್ನ ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಮಾಡ್ತಾ ಇರುವಂತದ್ದು ಅತ್ಯಂತ ವಿಷಾದನೀಯವಾದಂತ ಸಂಗತಿ. ನಮ್ಮನ್ನ ಎದುರಿಸಲಿಕ್ಕೆ ಆಗದೇ ಇರುವಂತಹ ಕಾಂಗ್ರೆಸ್ ನಮ್ಮ ವಿಚಾರಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲಗಳು ಸಿಗ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಕೇಸುಗಳನ್ನ ಹಾಕಿ, ಮೊಕದ್ದಮೆಗಳನ್ನ ಹಾಕಿ ನಮ್ಮ ಹಿಂದುತ್ವದ ವಿಚಾರವನ್ನ ತಡಿಬಹುದು ಅನ್ನುವಂತ ಭ್ರಮೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಇಡೀ ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ನೂರಾರು ಜನ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನ ವಿನಾಕಾರಣ ಇವತ್ತು ಹಾಕ್ತಾ ಇದ್ದಾರೆ. ನಾನು ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಕೇಳ್ತೇನೆ, ಕಳೆದ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಸಂಘಟನೆಯ ಕಾರ್ಯಕರ್ತರಿಂದ ಎಲ್ಲಿ ಅಶಾಂತಿ ನಿರ್ಮಾಣ ಆಗಿದೆ, ಯಾವ ಗ್ರಾಮದಲ್ಲಿ ಶಾಂತಿ ಕದಡುವಂತ ಪ್ರಯತ್ನವನ್ನ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇವತ್ತು ಮಾಡಿದ್ದಾರೆ? ಯಾವುದೇ ಘಟನೆಗಳಿಲ್ಲದೆ ಇಲ್ಲ, ಯಾರೂ ಕೂಡ ಸಾರ್ವಜನಿಕರು ದೂರುಗಳನ್ನ ಕೊಟ್ಟಿಲ್ಲ. ಏಕಾಏಕಿಯಾಗಿ ಕಾಂಗ್ರೆಸ್ಸಿನ ಕೈಗೊಂಬೆಯಂತೆ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡ್ತಾ ಇರುವಂತದ್ದು ಪೊಲೀಸ್ ಇಲಾಖೆಗೆ ನಾಚಿಕೆ ಆಗುವಂತ ಸಂಗತಿ. ಕಾಕಿ ಕಾಕಿಯಾಗಿ ಕೆಲಸ ಮಾಡಬೇಕು, ಕಾಕಿ ಕಾಂಗ್ರೆಸ್ ಆಗಿ ಕೆಲಸ ಮಾಡಬಾರ್ದು ಯಾವತ್ತೂ ಕೂಡ. ನಾವು ಕಾಕಿಗೆ ಗೌರವವನ್ನ ಕೊಡ್ತೇವೆ, ಕಾಕಿಯ ಬಗ್ಗೆ ನಮಗೆ ಸಹಾನುಭೂತಿ ಇದೆ, ಕಾಕಿಯನ್ನ ನಾವು ಬೆಂಬಲಿಸ್ತೇವೆ. ಹಾಗಂತ ಕಾಕಿ ಕಾಂಗ್ರೆಸ್ ಆದ್ರೆ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಇವತ್ತಿನ ಈ ಪ್ರತಿಭಟನೆ ನಡೀತಾ ಇದೆ. ಬಂಧುಗಳೇ, ಮಂಡ್ಯದಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೀತು. ನಾನು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಯಾರು ಕಲ್ಲು ತೂರಾಟವನ್ನ ಮಾಡಿದರೆ ಅವರ ಮೇಲೆ ಮೊಕದ್ದಮೆಗಳನ್ನ ಸರ್ಕಾರ ಮಾಡಲಿಲ್ಲ. ಬದಲಾಗಿ ಗಣೇಶನನ್ನ ಯಾರು ಇಟ್ಟಿದ್ರು ಆ ಗಣೇಶೋತ್ಸವ ಸಮಿತಿಯವರ ಮೇಲೆ ಸರ್ಕಾರ ಮೊಕದ್ದಮೆಗಳನ್ನ ದಾಖಲು ಮಾಡಿತು. ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ. ಶಿವಮೊಗ್ಗದಲ್ಲಿ ಆದಂತಹ ಘಟನೆ ಗೃಹ ಸಚಿವರಿಗೆ ಅದೊಂದು ಸಣ್ಣ ಘಟನೆ ಅಂತ ಅನ್ನಿಸ್ತು. ರಾತ್ರಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟವನ್ನ ಮಾಡಿ ಯಾರು ಮುಸಲ್ಮಾನ್ ಗೂಂಡಾಗಳ ಓಡಾಟವನ್ನ ಮಾಡಿದ್ರು ಅದನ್ನ ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ.
ಬಹಳ ಆಶ್ಚರ್ಯ ಅಂತ ಕೇಳಿದ್ರೆ, ಉಡುಪಿ ಜಿಲ್ಲೆನಲ್ಲಿ ಹಿಂದೂ ಜಾಗರಣ ವೇದಿಕೆಯ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನು ಹಾಕುವಂತ ಸರ್ಕಾರ, ನಮ್ಮ ಮೇಲೆ ಸೋಮೋಟೋ ದಾಖಲು ಮಾಡುವಂತ ಕಾಂಗ್ರೆಸ್ ಸರ್ಕಾರ, ಹುಬ್ಬಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕದಂತರ ಕೇಸುಗಳನ್ನ ವಾಪಸ್ ತೆಗೆಯುತ್ತೆ ಅಂತಂದ್ರೆ ಈ ಸರ್ಕಾರದ ಆದ್ಯತೆ ಯಾವುದು ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟವನ್ನ ಮಾಡಿದಂತವ್ರಿಗೆ, ಪೊಲೀಸ್ ಜೀಪಿನ ಮೇಲೆ ಬೆಂಕಿ ಹಾಕಿದಂತ ಮುಸಲ್ಮಾನ್ ಗೂಂಡಾಗಳ ಕೇಸನ್ನ ಸರ್ಕಾರ ವಾಪಸ್ ತೆಗೆದುಕೊಳ್ಳುತ್ತೆ. ಶಾಂತಿಯುತವಾಗಿ ಪ್ರತಿಭಟನೆಗಳನ್ನು ಮಾಡಿದ್ರೆ, ಹಿಂದುತ್ವದ ಪರವಾದಂತಹ ಧ್ವನಿಗಳನ್ನು ಎತ್ತಿದ್ರೆ ಅಂತ ಕಾರ್ಯಕರ್ತರ ಮೇಲೆ ಉಡುಪಿ ಜಿಲ್ಲೆಯಲ್ಲಿಯೂ ಕೂಡ ಇಡೀ ರಾಜ್ಯದಲ್ಲಿ ಮೊಕದ್ದಮೆಗಳನ್ನ ದಾಖಲಾಗುತ್ತೆ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರದ ನಿಲುವು ಸ್ಪಷ್ಟ. ನಮ್ಮ ಸಂಘಟನೆಯನ್ನ ಎದುರಿಸ್ಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ, ಹಿಂದುತ್ವವನ್ನ ಎದುರಿಸ್ಲಿಕ್ಕೆ ಕಾಂಗ್ರೆಸ್ ಇವತ್ತು ಆಗ್ತಾ ಇಲ್ಲ. ಅದಕ್ಕೆ ನಮ್ಮನ್ನ ಎದುರಿಸ್ಲಿಕ್ಕಾಗದೆ ಪೊಲೀಸ್ ಇಲಾಖೆಯ ಮುಖಾಂತರ ಮೊಕದ್ದಮೆಗಳನ್ನ ಇವತ್ತು ಹಾಕ್ತಾ ಇದ್ದಾರೆ. ನಾನು ಗೃಹ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ಇಂಥ ನೂರಾರು ಕೇಸುಗಳನ್ನ ಹಾಕೊಂಡೆ ಇವತ್ತಿನ ತನಕ ಈ ಸಂಘಟನೆ ಬೆಳೀತಾ ಬಂದಿದೆ. ಯಾವುದೋ ಒಂದು ಕೇಸುಗಳಿಗೆ ಎದುರೋದಿಲ್ಲ. ನೂರಾರು ಜನ, ಸಾವಿರಾರು ಜನ ಈ ರೀತಿಯಾದಂತಹ ಕೇಸುಗಳನ್ನ ಹಾಕೊಂಡೆ ನಾವು ಬೆಳೆದು ಬಂದಂತವ್ರು. ಒಂದು ಕೇಸ್ ಹಾಕಿದ್ರೆ ನಾವು ಮನೆಯಲ್ಲಿ ಕುತ್ಕೊಳ್ತೇವೆ ಎನ್ನುವಂತ ಭ್ರಮೆ ಬೇಡ ನಿಮಗೆ. ಒಂದು ಮೊಕದ್ದಮೆಗಳನ್ನ ಹಾಕಿದ್ರೆ ನಾವು ಸಂಘಟನೆ ಬಿಟ್ಟು ಹೋಗ್ತೇವೆ ಎನ್ನುವಂತ ಭ್ರಮೆ ಬೇಡ. ಒಬ್ಬ ಕಾರ್ಯಕರ್ತನಿಗೆ ತೊಂದರೆ ಆದ್ರೆ, ಒಬ್ಬ ಕಾರ್ಯಕರ್ತನಿಗೆ ಕೇಸ್ ಹಾಕಿದ್ರೆ ಸಾವಿರಾರು ಜನ ಅವರ ಹಿಂದೆ ಇದ್ದೀವಿ ಎನ್ನುವಂತ ಸಂದೇಶವನ್ನ ಕೊಡ್ಲಿಕ್ಕೆ ಇವತ್ತಿನ ಈ ಪ್ರತಿಭಟನೆ ನಡೀತಾ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಗೃಹ ಸಚಿವರನ್ನ ಆಗ್ರಹಿಸ್ತೇನೆ, ಪೊಲೀಸರನ್ನ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ಲಿಕ್ಕೆ ಬಿಡಿ. ಕಾಂಗ್ರೆಸ್ಸಿನ ಕೈಗೊಂಬೆಯಂತೆ ಕೆಲಸಕ್ಕೆ ಕಾರ್ಯಗಳಿಗೆ ಪೊಲೀಸ್ ಇಲಾಖೆಯನ್ನ ಬಳಸ್ಕೊಳ್ಬೇಡಿ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಜನ ನಾವು ಅತ್ಯಂತ ದೇಶಭಕ್ತ ಜನ, ರಾಷ್ಟ್ರೀಯತೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರೀತಿಸೋರು, ರಾಷ್ಟ್ರೀಯತೆಯನ್ನ ಆರಾಧಿಸುವವರು. ಹಿಂದುತ್ವದ ಪ್ರಯೋಗಶಾಲೆ ಅಂತ ನಮ್ಮ ಜಿಲ್ಲೆಯನ್ನ ಕರೀತಾರೆ. ನಮಗದು ಹೆಮ್ಮೆ ಇದೆ. ಇದು ಹಿಂದುತ್ವದ ಪ್ರಯೋಗಶಾಲೆ ಅವತ್ತು ಇತ್ತು, ಇವತ್ತು ಇದೆ, ಮುಂದೆಯೂ ಕೂಡ ಇದು ಹಿಂದುತ್ವದ ಪ್ರಯೋಗಶಾಲೆನೆ. ಆ ಹಿಂದುತ್ವದ ಪ್ರಯೋಗಶಾಲೆಯಲ್ಲಿ ಜನರಿಗೆ ನೆಮ್ಮದಿ ಇದೆ, ಮಹಿಳೆಯರಿಗೆ ರಕ್ಷಣೆ ಇದೆ, ಯುವಕರಿಗೆ ರಾಷ್ಟ್ರೀಯತೆಯ ಪ್ರೇರಣೆ ಇದೆ. ಆ ಪ್ರೇರಣೆಯನ್ನ ಇಟ್ಟುಕೊಂಡು ಈ ಜಿಲ್ಲೆನಲ್ಲಿ ಲಕ್ಷಾಂತರ ಜನ ಕಳೆದ ಹಲವು ವರ್ಷಗಳಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ನಾವು ಐದು ಜನ ಶಾಸಕರು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಬಿಟ್ಟುಕೊಡುವಂತ ಪ್ರಶ್ನೆ ಇಲ್ವೇ ಇಲ್ಲ. ಎಲ್ಲ ಕಾರ್ಯಕರ್ತರ ಹಿಂದೆ ನಾವಿದ್ದೇವೆ. ಶಾಸಕರುಗಳು ಅನಿವಾರ್ಯ ಬಂದ್ರೆ ವಿಧಾನಸಭೆಯ ಒಳಗೂ ಕೂಡ ಇದರ ಚರ್ಚೆ ಮಾಡ್ತೇವೆ. ಕಾರ್ಯಕರ್ತರು ಯಾರು ಕೂಡ ಹಿಂಜರಿಯುವಂತಹ ಅಗತ್ಯ ಇಲ್ಲ. ಕಾಂಗ್ರೆಸ್ ಇವತ್ತು ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ದೌರ್ಜನ್ಯನ ಮಾಡಿದ್ರೆ ನಿಮ್ಮ ಹಿಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಇದೆ ಅನ್ನುವಂತ ಮಾನಸಿಕ ಧೈರ್ಯವೂ ಕೂಡ ಕಾರ್ಯಕರ್ತರಿಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕೂಡ ತಿದ್ಕೊಳ್ಬೇಕು. ಕಾಂಗ್ರೆಸ್ ಕೂಡ ಪೊಲೀಸ್ ಇಲಾಖೆಯನ್ನ ಬಳಕೆ ಮಾಡೋದನ್ನ ಕಡಿಮೆ ಮಾಡಿ ನಿಷ್ಪಕ್ಷಪಾತವಾಗಿ ಆಡಳಿತವನ್ನು ನಡೆಯಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು.
ಕಳೆದ ಅನೇಕ ವರ್ಷಗಳಲ್ಲಿ ಹಿಂದೂ ವಿರೋಧಿ ನೀತಿಯನ್ನ ಯಾರು ಅನುಸರಿಸ್ತಾರೆ ಅವರ ವಿರುದ್ಧ ಹೋರಾಟವನ್ನು ಮಾಡುವಂತ ಒಂದು ಮನೋಭಾವ ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂತಹ ಹಿಂದೂ ಜಾಗರಣ ವೇದಿಕೆ ಪೊಲೀಸರ ಲಾಠಿ, ಪೊಲೀಸರ ಬೂಟು, ಪೊಲೀಸರ ಕೋರ್ಟು, ಪೊಲೀಸರ ಜೈಲು ಇದಕ್ಕೆ ಹೆದರಿ ಹೋರಾಟದಿಂದ ಹಿಂದೆ ಸರಿದಂತಹ ಇತಿಹಾಸ ಇಲ್ಲ. ಯಾವುದೇ ಒಂದು ವಿಚಾರಕ್ಕೆ ಕೈ ಹಾಕಿದಾಗ ಅದನ್ನ ಕೊನೆಯವರೆಗೂ ಮುಟ್ಟಿಸುವಂತಹ, ದಡ ಸೇರಿಸುವಂತಹ ಪ್ರಯತ್ನವನ್ನ ಇವತ್ತು ಸಂಘ ಪರಿವಾರದ ನೇತೃತ್ವದಲ್ಲಿ ನಿತ್ಯ ನಿರಂತರವಾಗಿ ಮಾಡ್ತಾ ಇದೆ. ಇವತ್ತು ಶಾಂತಿ ಕದಡ್ತದೆ, ಶಾಂತಿ ಕದಡ್ತದೆ ಅಂತ ಹೇಳಿದರೆ ಶಾಂತಿ ಕಡದು ಕದಡುವವರು ಯಾರು? ಶಾಂತಿ ಕದಡುವವರು ಇದೆ ಪೊಲೀಸ್ ಇಲಾಖೆ. ನಮ್ಮ ಕಾರ್ಯಕರ್ತರು ಯಾವುದೇ ಒಂದು ಅಹಿತಕರ ಘಟನೆ ಆದಾಗ ಪೊಲೀಸ್ ಇಲಾಖೆಯನ್ನ ಸಂಪರ್ಕಿಸಿದಾಗ ಅವರಿಗೆ ಅವರು ನಮಗೆ ಕೊಡುವುದು ಉಡಾಫೆಯ ಉತ್ತರವನ್ನು ನಿಮಗೆ ಯಾಕೆ ಬೇಕು ಅನ್ನುವಂತ ವಿಚಾರವನ್ನ ನಮಗೆ ವಿಚಾರವನ್ನು ತಿಳಿಸಿ ಇಡೀ ಹಿಂದೂ ಕಾರ್ಯಕರ್ತರ ದಮನ ನೀತಿಯನ್ನ ಅನುಸರಿಸತಕ್ಕಂತ ಈ ಪೊಲೀಸ್ ಇಲಾಖೆಯ ವರಿಷ್ಠಾಧಿಕಾರಿಯ ವಿರುದ್ಧ ನಾವು ಪ್ರತಿಭಟನೆಯನ್ನು ಆಯೋಜನೆ ಮಾಡಿದ್ದೇವೆ. ಇವತ್ತು ಉತ್ತರ ಪ್ರದೇಶದಲ್ಲಿ ನಡೆಯುವಂತಹ ಘಟನೆ ನೆನಪಿರಬಹುದು ಅಥವಾ ನಮ್ಮ ಮಂಗಳೂರಿನಲ್ಲಿ ನಡೆಯುವಂತಹ ಘಟನೆ ನೆನಪಿರಬಹುದು. ಇಂತಹ ಸಾವಿರಾರು ಹಿಂದೂ ಕಾರ್ಯಕರ್ತರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಂತಹ ಘಟನೆ ಇರಬಹುದು. ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿ ಈ ರಾಜ್ಯ ಸರ್ಕಾರ ಹಿಂದೂ ಕಾರ್ಯಕರ್ತರ ದಮನ ನೀತಿಯನ್ನು ಅನುಸರಿಸ್ತಾ ಇದೆ ಬಂಧುಗಳೇ. ಅದಕ್ಕಾಗಿ ನಾವೆಲ್ಲ ನಮ್ಮೆಲ್ಲ ಜಾತಿ, ಪಕ್ಷ, ಬಡವ, ಶ್ರೀಮಂತ, ಸ್ಪರ್ಶ, ಅಸ್ಪರ್ಶ ಅನ್ನತಕ್ಕಂಥ ಎಲ್ಲ ಭೇದ ಭಾವವನ್ನ ನಾವು ಬದಿಗಿಟ್ಟು ನಾನು ಹಿಂದೂ, ನಾನು ಒಂದು, ನಾನು ಬಂಧು ಅನ್ನುವಂತ ಭಾವನೆಯನ್ನ ಇಟ್ಟುಕೊಂಡು ಈ ದೇಶವನ್ನ, ಈ ಧರ್ಮವನ್ನ, ಈ ಸಂಸ್ಕೃತಿಯನ್ನ ಉಳಿಸ್ತಕ್ಕಂತ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡುವಂತ ಅವಶ್ಯಕತೆ ಇದೆ ಅನ್ನುವಂತ ವಿಚಾರವನ್ನ ಇಟ್ಟುಕೊಂಡು ಈ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ದೇವೆ. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಹಿಂದೂ ಜಾಗರಣ ವೇದಿಕೆಯ ಪ್ರಶಾಂತ್ ಇವರು ಮಾತಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಏನು ಕಾರ್ಕಳದಲ್ಲಿ ನಡೆದಂತ ನಮ್ಮ ಕಾರ್ಯಕರ್ತರ ಮೇಲಿನ ಸುಳ್ಳು ಮೊಕದ್ದಮೆಯನ್ನ ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಯರು ಮಾಡಿದ್ದಾರೆ, ಅದರ ವಿರುದ್ಧ ನಾವೆಲ್ಲರೂ ಸೇರಿ ಇವತ್ತು ಈ ಪ್ರತಿಭಟನಾ ಸಭೆಯಲ್ಲಿ ಸೇರಿದ್ದೀವಿ. ಈಗಾಗಲೇ ಮಾತಾಡಿರುವಂತ ಎಲ್ಲ ಪ್ರಮುಖರು ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಯರವರ ನಡೆ ಒಂದು ಮಾತನ್ನ ನಾನು ಇಲ್ಲಿಯ ಎಸ್ ಪಿ ಅವರಿಗೆ ಹೇಳ್ತೇನೆ. ನಿಮ್ಮಲ್ಲಿ ಒಂದು I P S ಅನ್ನುವಂತ ಒಂದು ಅಧಿಕಾರದ ದರ್ಪವನ್ನ ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮೇಲೆ ತೋರಿದ್ದೇ ಆದ್ರೆ ಕಾನೂನಿಗೆ ಗೌರವ ಕೊಡುವಂತವರು ನಾವು. ಭಾರತದ ಸಂವಿಧಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ, ಅದರ ಅಡಿಯಲ್ಲಿ ಸಾಮಾಜಿಕ ಸಂಘಟನೆಯ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ಈ ಜಿಲ್ಲೆಯ ಮಾನಸಿಕತೆಯನ್ನ ಇಲ್ಲಿ ಎಸ್ ಪಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿಯ ಭೌಗೋಳಿಕ ವ್ಯಾಪ್ತಿಯನ್ನ, ಇಲ್ಲಿಯ ಒಟ್ಟು ವಿಚಾರವನ್ನ ಅರ್ಥ ಮಾಡಿಕೊಂಡು ಇಲ್ಲಿ ಅವರು ತನ್ನ ಕರ್ತವ್ಯವನ್ನ ಮಾಡಬೇಕು. ಅದರ ಬದಲು ಇವತ್ತು ಯಾರೆಲ್ಲ ಹಿಂದೂ ಕಾರ್ಯಕರ್ತರು ಕೆಲಸವನ್ನ ಮಾಡ್ತಾ ಇದ್ದಾರೋ ಅವರೆಲ್ಲರ ಮೇಲೆ ಸುಳ್ಳು ಮೊಕದ್ದಮೆಯನ್ನ ದಾಖಲಿಸಿ ಅವರ ಮಾನಸಿಕ ಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸವನ್ನ ನೀವೇನು ಮಾಡ್ತಾ ಇದ್ದೀರಿ, ಇದರ ವಿರುದ್ಧ ಇಡೀ ಜಿಲ್ಲೆಯ ಹಿಂದೂ ಸಮಾಜ ಮುಂದಿನ ದಿನಗಳಲ್ಲಿ ರಸ್ತೆಗೆ ಇಳಿದು ಈ ಇಲಾಖೆಯ ವಿರುದ್ಧ ಹೋರಾಟವನ್ನ ಮಾಡುವಂತಹ ಒಂದು ಮಾನಸಿಕ ಸ್ಥೈರ್ಯಕ್ಕೆ ಅಥವಾ ಆ ರೀತಿಯ ಇದಕ್ಕೆ ನೀವು ಕಾರಣಕರ್ತರಾಗಬೇಡಿ. ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ನಾನು ನಿನ್ನೆ ತಾನೇ ಬಂದೆ ಇಲ್ಲಿಗೆ, ಕೇಳಿದೆ ಎಸ್ ಪಿ ಅವ್ರದ್ದು ಏನು ಇಲ್ಲಿ. ಅವರು ಇಲ್ಲಿಗೆ ಬಂದ ನಂತರ ಅನೇಕ ರೀತಿಯ ಪ್ರಕರಣಗಳು ದಾಖಲಾಗಿದೆ. ಯಾರೊಬ್ರು ಹೇಳಿದ್ರು ಇಲ್ಲಿಯ ಮಟ್ಕ ದಂಧೆ ನೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ, ಅದನ್ನ ಅದನ್ನ ಅವರಿಗೆ ತಡೆಯಲಿಕ್ಕೆ ತಾಕತ್ತಿಲ್ಲ. ಇಲ್ಲಿ ಅನೇಕ ರೀತಿಯ ಮರಳು ದಂಧೆಗಳು ನಡೀತಾ ಇದೆ, ಅದನ್ನ ಹಿಡಿಯಲಿಕ್ಕೆ ಅವರಿಗೆ ತಾಕತ್ತಿಲ್ಲ. ಬದಲಾಗಿ ಸಾಮಾಜಿಕ ಸಂಘಟನೆಯ ಕಾರ್ಯಕರ್ತರ ಮೇಲೆ ನಿಮ್ಮ ದರ್ಪವನ್ನು ತೋರಿಸ್ತೀರಾ? ಇದು ಶಾಶ್ವತ ಅಲ್ಲ ನಿಮಗೆ. ಒಂದಂತೂ ತಿಳ್ಕೊಳ್ಳಿ, ಉಡುಪಿ ಜಿಲ್ಲೆಯ ಹಿಂದೂ ಸಮಾಜ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡುವಂತ ಸಮಾಜ ಇದು. ಇದನ್ನ ನೀವು ನೆನಪಿಟ್ಕೊಳ್ಬೇಕು. ಗೊತ್ತಿರಬಹುದು ಇಲ್ಲಿಯ ಹಿಜಾಬ್, ಹಿಜಾಬ್ ಅನ್ನು ನಾನು ನೆನಪಿಸ್ತೀನಿ. ಇಲ್ಲಿಯ ಯಾವ ಹಿಂದೂ ಜಡ್ಕಾ ಮೀಟ್ ಅದರ ವಿರುದ್ಧ ಹೋರಾಟವನ್ನು ನೆನಪಿಸ್ತೀನಿ. ಹಾಗಾಗಿ ಇಲ್ಲಿಯ ಎಸ್ ಪಿ ಅವರು ಇಲ್ಲಿಯ ಯಾವ ಸಮಾಜದ ಬಂಧುಗಳಿದ್ದಾರೆ ಅವರ ಭಾವನೆಗೆ ಬೆಲೆ ಕೊಡುವಂತ ಕೆಲಸವನ್ನ ನೀವು ಮಾಡಬೇಕು. ಅದು ಬಿಟ್ಟು ನನಗೊಂದು I P S ಇದೆ, ನನಗೊಂದು ಅಧಿಕಾರ ಇದೆ, ನಾನು ಏನು ಬೇಕಾದ್ರೂ ಮಾಡಬಲ್ಲೆ ಅನ್ನುವಂತ ಹಗಲು ಕನಸನ್ನ ಏನಾದ್ರೂ ನೀವು ಮಾಡಿದ್ದೆ ಆದ್ರೆ ತಕ್ಕದಾದ ಉತ್ತರಣವನ್ನ ಹಿಂದೂ ಸಮಾಜ ಕೊಟ್ಟೇ ಕೊಡುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಇಲ್ಲಿ ಅನೇಕ ಸಮಸ್ಯೆಗಳು, ಆದ್ರೆ ನಾವು ಹೇಳಿದ್ದನ್ನೇ ಮಾಡುವವರು, ಮಾಡುವುದನ್ನೇ ಹೇಳುವವರು. ಗೊತ್ತಿರಲಿ ನಿಮಗೆ, ಹಿಂದೂ ಜಾಗರಣ ವೇದಿಕೆ ಸಂಘರ್ಷಕ್ಕಾಗಿಯೇ ಹುಟ್ಟಿಕೊಂಡಿರುವಂತ ಸಂಘಟನೆ. ಯಾವತ್ತೂ ಕೂಡ ಯಾವತ್ತೂ ಕೂಡ ನಮ್ಮ ಹೋರಾಟ ಅಂತಿಮ ಅಂತಿಮ ಗುರಿ ತಲುಪುವ ತನಕ ನಾವು ಬಿಡುವುದಿಲ್ಲ. ಹಾಗಾಗಿ ಇಲ್ಲಿಯ ಎಸ್ ಪಿ ಇಲ್ಲಿಯ ಜನರ ಭಾವನೆಗೆ ಧಕ್ಕೆ ಉಡುವಂತ ಕೆಲಸವನ್ನ ಮಾಡಿದ್ರೆ, ಇಲ್ಲಿ ಹೇಳಿದ್ರು ಇಲ್ಲಿಯ ಡ್ರಗ್ಸ್ ಮಣಿಪಾಲದಲ್ಲಿ ಡ್ರಗ್ಸ್ ನಡೀತಾ ಇದೆ, ಅದನ್ನು ನಿಲ್ಲಿಸುವಂತ ತಾಕತ್ತು ಎಸ್ ಪಿಗಿಲ್ಲ. ಹಳ್ಳಿ ಹಳ್ಳಿಗಳಲ್ಲಿ ಇದೆ. ಇವತ್ತು ಮೊನ್ನೆ ಮೊನ್ನೆ ಕಾರ್ಕಳದಲ್ಲಿ ಒಬ್ಬ ಕಾಂಗ್ರೆಸ್ ಪುಡಾರಿ, ಒಬ್ಬ ಯಾವ ಪೌರ ಕಾರ್ಮಿಕ ಇದ್ದಾನೆ ಅವನ ಮೇಲೆ ಹಲ್ಲೆ ಮಾಡಿದಾಗಲೂ ಕೂಡ ಅವನ ಮೇಲೆ, ಆ ಕಾಂಗ್ರೆಸ್ ಪುಡಾರಿಯ ಮೇಲೆ ಸುಮೋಟೋ ಕೇಸನ್ನ ದಾಖಲು ಮಾಡ್ಲಿಕ್ಕೆ ಹಾಕಿ ನೀವು ಶ್ರೀಕಾಂತ್ ಶೆಟ್ಟರ ಮೇಲೇನೂ ಹಾಕಿ, ಇಲ್ಲಿಯ ಎಲ್ಲ ಹಿಂದೂ ಸಂಘಟನೆ ಮೇಲೆ ಕೇಸ್ ಹಾಕಿ. ಗೊತ್ತಿದೆ ನಮಗೇನು ಮಾಡಬೇಕು ಅನ್ನೋಂಥದ್ದನ್ನ. ಒಂದು ಕೇಸು ಶ್ರೀಕಾಂತ್ ಶೆಟ್ಟರಂತಹ ಸಾವಿರಾರು ಜನ ಕಾರ್ಯಕರ್ತರು ಈ ಹಿಂದುತ್ವಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ ಸಾವಿರಾರು ಜನ ಶ್ರೀಕಾಂತ್ ಶೆಟ್ಟರ್ಗಳು ಹುಟ್ಟುತ್ತಾರೆ. ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಎಸ್ ಪಿ ಅವರು ಏನು ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಸುಮೋಟೋ ಕೇಸನ್ನು ದಾಖಲು ಮಾಡಿದ್ದಾರೆ, ಅದನ್ನು ತಕ್ಷಣಕ್ಕೆ ವಾಪಸ್ ಪಡೆಯಬೇಕು, ತಕ್ಷಣಕ್ಕೆ ವಾಪಸ್ ಪಡೆಯಬೇಕು. ಇಲ್ಲದಿದ್ದರೆ ಇಡೀ ಜಿಲ್ಲೆಯಾದ್ಯಂತ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡುವವರಿದ್ದೀವಿ. ಪೊಲೀಸ್ ಇಲಾಖೆಗೆ ನಾವು ಗೌರವವನ್ನು ಕೊಡ್ತೀವಿ, ಆದ್ರೆ ನಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರುವ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಇಲ್ಲಿಯ ಇವತ್ತೇನು ಸಾವಿರಾರು ಜನ ಸೇರಿರ್ತಕ್ಕ ಕಾರ್ಯಕರ್ತರ ಬೇಡಿಕೆನೂ ಅದೇ. ಹಾಗಾಗಿ ಏನು ಎಸ್ ಪಿ ಅವರು ಈ ರೀತಿಯ ಒಂದು ದಾಷ್ಟ್ಯವನ್ನು ಮೆರೆದಿದ್ದಾರೆ, ಅವರ ವಿರುದ್ಧ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಸುಮೋಟೋ ಕೇಸನ್ನ ನೀವು ವಾಪಸ್ ಪಡೀಬೇಕು, ಕಾರ್ಯಕರ್ತರಿಗೆ ನ್ಯಾಯವನ್ನು ಕೊಡಬೇಕು ಅನ್ನುವಂತ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.